ಉದ್ಯೋಗ ಖಾತ್ರಿ ಕೆಲಸಕ್ಕೆ ಆಗ್ರಹಿಸಿ ಕೂಲಿ ಕಾರ್ಮಿಕರು ಪ್ರತಿಭಟನೆ. ಸಮರ್ಪಕ ಉದ್ಯೋಗ ಖಾತ್ರಿ ಕೆಲಸ ನೀಡುವಂತೆ ಹಾಗೂ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ತಪ್ಪಿಸಿ ಸರ್ಕಾರದಿಂದ ರೈತರಿಗೆ ಸಾಲ ಸೌಲಭ್ಯ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಉದ್ಯೋಗ ಖಾತ್ರಿ ಕಾಯಕ ಜೀವಿಗಳ ಸಂಘಟನೆಯ ನೇತೃತ್ವದಲ್ಲಿ ನಗರದ ಜಿಲ್ಲಾ ಪಂಚಾಯತ್ ಕಚೇರಿಯ ಎದುರು ಬೃಹತ್ ಪ್ರತಿಭಟನೆ ನಡೆಸಿ ಉದ್ಯೋಗ ಖಾತ್ರಿ ಕಾರ್ಮಿಕರು ಹಾಗೂ ಮಹಿಳೆಯರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಲಬುರಗಿ ಜಿಲ್ಲೆಯಲ್ಲಿ ಕೆಲ ಕಡೆ ಉದ್ಯೋಗ ಖಾತ್ರಿ ಕೆಲಸ ಆರಂಭವಾಗಿಯೇ ಆದರೂ ಸಮರ್ಪಕ ಕೂಲಿ ನೀಡುತ್ತಿಲ್ಲ. ಇನ್ನು ಕೆಲ ಕಡೆ ಉದ್ಯೋಗ ಖಾತ್ರಿ ಕೆಲಸ ಆರಂಭವೇ ಆಗಿಲ್ಲ. ಇದರಿಂದ ಉದ್ಯೋಗ ಖಾತ್ರಿ ಕೆಲಸ ನಂಬಿ ಬದುಕು ಸಾಗಿಸುತ್ತಿರುವ ಕೂಲಿಕಾರರ ಬದುಕು ಬೀದಿಗೆ ಬಂದಂತಾಗಿದೆ. ಹೀಗಾಗಿ ಕೂಡಲೇ ಸಮರ್ಪಕ ಕೆಲಸ ನೀಡುವಂತೆ ಆಗ್ರಹಿಸಿ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾ ಪಂಚಾಯತ್ ಸಿಇಒ ಭಂವರ ಸಿಂಗ್ ಮೀನಾ ಅವರು ಸಮರ್ಪಕ ಉದ್ಯೋಗ ಖಾತ್ರಿ ಕೆಲಸ ನೀಡುವ ಕುರಿತು ಸಭೆ ಕರೆದು ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಕಲಬುರಗಿ ಜಿಲ್ಲೆಯಲ್ಲಿ ಕೆಲವೇ ಸಂಘಟನೆಗಳಿಲ್ಲ ಫೀಲ್ಡ್ ಹೋಗಿ ಕೆಲಸ ಮಾಡುವಂತ, ಪ್ರತಿದಿನ ಜನರಿಗೆ ಸಂಘಟನೆ ಮಾಡುವಂತ ನಮ್ಮ ಸಂಘಟನೆಗಳವ, ನಮ್ಮ ಸಮಸ್ಯೆಗಳನ್ನು ಕೇಳ್ರಿ ಅಂತ ನಾವು ವಿನಂತಿಯನ್ನ ಮಾಡಿದ್ದೆವು. ಮೊನ್ನೆ ದಿನ ಸರ್ ಅವರು ಹೇಳಿದ್ರು, ಬರ್ರಿ ನಿಮ್ ಸಮಸ್ಯೆ ಏನದ ಮಾತಾಡ್ರಿ ಅಂದಿದ್ರು. ನಮ್ಗ್ ಬರ್ಲಿಕ್ಕೆ ಆಗಿದ್ದಿಲ್ಲ ಸರ್. ಆದ್ರೆ ಇವತ್ತು ಇಲ್ಲಿ ಯಾರು ಗಡಬಡ್ ಮಾಡ್ಬೇಡ್ರಿ, ಇದ್ದು ಜಾಗದಾಗ ಕೂಡ್ರಿ, ಸರ್ ಮಾತಾಡ್ತಾರ. ನಾವು ಬರ್ರಿ ಅಂದ್ರೆ ಬಿಸಿಲಾಗ ಬರ್ತೀವಿ, ಬಿಸಿಲಾಗ ಕೂತವ್ರು ನೆಳ್ಳಾಗ ಕೂಡ್ರಿ, ನಿಮ್ಗೆ ಯಾರಿಗೂ ಬಿಸಿಲಾಗ ಕೂಡ್ಸೋ ಇಚ್ಛೆ ಇಲ್ಲ, ಪಾಂಡ್ರಂಗ್ ಬರ್ರಿ, ಆಯ್ತಾ? ಸೊ ಈಗ ಸರ್ ಅವರಿಗೆ ಮನವಿ ಪತ್ರ ನಾವು ಮ್ಯಾಲ ಕೊಟ್ಟಿದ್ದೆವು. ಅದ್ರ ಹಿಂದ್ಗಡೆ ಸಮಸ್ಯೆಗಳವ, ಸಮಸ್ಯೆಗಳು ಸರ್ ಓದ್ಕೊಂಡಾರ ಅಂತ ನಾನು ಭಾವಿಸ್ತೀನಿ. ಆ, ಇಲ್ಲ ಅಂತ ಹೇಳಿದ್ರೆ ನಾನು ಒಂದೊಂದನ್ನೇ ವಿವರಣೆ ಮಾಡಬಹುದು. ಈ ಇಷ್ಟು ಸಮಸ್ಯೆಗಳವ ಸರ್. ಆಕ್ಚುಲಿ ನಮ್ಮಲ್ಲಿ ಇವತ್ತು ಎರಡು ವಿಷಯ ಇಟ್ಕೊಂಡು ಹೋರಾಟಕ್ಕೆ ಬಂದಿದ್ವಿ. ಒಂದು ಮೈಕ್ರೋ ಫೈನಾನ್ಸ್ is main.
ಈಗ ನಾವು ನರೇಗಾ ಬಗ್ಗೆ ಫ್ರೈಡೆ ಅಂಡ್ ಸ್ಯಾಟರ್ಡೆ ಮೀಟಿಂಗ್ ಮಾಡಿದೀವಿ. ಗ್ರಾಫ್ಸ್ ಕೆಲವೊಂದು ಪಟ್ಟಿಗಳು ಬಂದಿದ್ದಾವೆ. ಸುಮಾರು ಹತ್ತು ಪಂಚಾಯತ್ ಜೊತೆ ಮೀಟಿಂಗ್ ಮಾಡಿದ್ವಿ. ಕೆಲವೊಂದು ಕಡೆ ಎನ್ ಎಂ ಆರ್ ತೆಗಿಯಕ್ಕೆ ಲೇಟ್ ಮಾಡ್ತಾ ಇದ್ರು. ಎನ್ ಎಂ ಆರ್ ಕೂಡ ತೆಗೆದಿದ್ದಾರೆ. ಫಾರ್ ಎಕ್ಸಾಂಪಲ್ ಮಹಾಗಾಂವ್ ಹಳ್ಳಿ ತೆಗೆದು ಮಾಡಿದ್ದಾರೆ, ಫೋಟೋ ಕೂಡ ಕಳಿಸಿದ್ದಾರೆ. ತಾವು ಇವಾಗ ಕಡೆ ಹಳ್ಳಿ ಸಮಸ್ಯೆ ಹೇಳಿದ್ರೆ ಮೇಡಮ್, ನಾವು ಇವಾಗ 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 ಮಾತಾಡ್ತೀವಿ, ಕಚೇರಿ ಚೇಂಬರ್ ಮಾತಾಡ್ತಾ ಇದೆ, ಅವ್ರು ಬರ್ತಾ ಇದ್ದಾರೆ, ಅವರಿಗೆ ಮಾತಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಅಂಡ್ ಈಗ ಏನೇನು ತಾವು ಹೆಸರು ಹೇಳಿದಿರಿ, I call the P D Os, ಅವರಿಗೆ ಕೇಳ್ತೀವಿ ಯಾಕೆ ಈ ಸಮಸ್ಯೆ ಇದೆ ಅಂತ. ಬಟ್ ನಾವು ಇವಾಗ ಸಾಮಾನ್ಯವಾಗಿ ಎಲ್ಲ ಪಿ ಡಿ ಒಗೆ ಹೇಳಿ ಎನ್ ಎಂ ಆರ್ ಜನರೇಟ್ ಮಾಡಬೇಕು, ಮ್ಯಾಕ್ಸಿಮಮ್ ಪಿ ಡಿ ಜನರೇಟ್ ಮಾಡಬೇಕು. ಜೊತೆಗೆ ತಾವು ಹೇಳಿಲ್ಲ, ಕೆ ಎಸ್ ಎಸ್ ಅಲ್ಲಿ ಕೂಡ ನೀರಿನ ವ್ಯವಸ್ಥೆ, ಟೆಂಟ್ ವ್ಯವಸ್ಥೆ ಕೂಡ ನಾವು ಮಾಡಕ್ಕೆ ಹೇಳ್ತಾ ಇದ್ವಿ. ಅಂಡ್ ಹೆಚ್ಚುವರಿ ಕೇಸ್ ಡಿಮಾಂಡ್ ಇರುತ್ತೆ. ಕೆಲವೊಂದು ಕಡೆ ಜಿ ಪಿನಲ್ಲಿ ಸೇಫ್ ಆಗಿ ಬರ್ತಿರಲ್ಲ, ಆವಾಗ ನಾವು ಹೆಚ್ಚುವರಿ ಎಕ್ಸೆಪ್ಟ್ ಕೂಡ ಅಪ್ರೂವ್ ಮಾಡ್ತಾ ಇದೀವಿ. ಜೊತೆಗೆ ಈಗ ಆ, ಈಗ ನೀವು ನೀವು ಹೇಳಿದ ನನ್ನ ಹೆಸರು ನಾವು ಕರ್ತೀವಿ ಅವರಿಗೆ, ವಿಡಿಯೋ ಕರೆದು ಮಾತಾಡ್ತೀವಿ. ಎರಡನೇದು, ಈಗ ಮೈಕ್ರೋ ಫೈನಾನ್ಸ್ ನಾವು ಡಿ ಸಿ ಕಚೇರಿಗೆ ಹೋಗ್ತೀವಿ, ಬಟ್ ನಾವು ಕೆಲವೊಂದು ಉದಾಹರಣೆಗೆ ಎಕ್ಸಾಂಪಲ್ ಹೇಳ್ಬಿಡ್ತೀವಿ, ಸಮಸ್ಯೆಗಳು ಯಾವ ತರ ಸಮಾಧಾನ ಮಾಡಬೇಕು. ಈಗ ಇಲ್ಲಿ ಇರುವ ಮಹಿಳೆಯರು ಬಹಳ ಜನ ಎಸ್ ಎಚ್ ಜಿ ಮೆಂಬರ್ ಇಲ್ಲ. ಎಷ್ಟು ಜನ ಇದ್ದೀರಿ ಮೆಂಬರ್ ಎಸ್ ಎಚ್ ಜಿಗಳು? ಹಾಗಾಗಿ ದಯವಿಟ್ಟು ತಾವು ಒಂದು ಕೆಲಸ ಮಾಡಿ, ತಾವು ಎಲ್ಲದು ನಮ್ಗೆ ಹೆಸರು ಕಲೆಕ್ಟ್ ಮಾಡಿ. ಇವತ್ತು ಕೂಡ ತಾವು ನಮ್ಮ ಎನ್ ಆರ್ ಎಲ್ ಎಂ ಸಂಜೀವಿ ಯೋಜನೆಗಳಲ್ಲಿ ಎಸ್ ಎಚ್ ಜಿ ಮೆಂಬರ್ ಆಗ್ಬಿಡಿ. ಎಸ್ ಎಚ್ ಜಿ ಮೆಂಬರ್ ಆಗ್ಬಿಟ್ರೆ ಪ್ರತಿಯೊಂದು ಎಸ್ ಎಚ್ ಜಿಗೆ ರಿವಾಲ್ವಿಂಗ್ ಫಂಡ್ ಮತ್ತು ಸಿ ಐ ಫಂಡ್ ಸಿಗತ್ತೆ. ರಿವಾಲ್ವಿಂಗ್ ಫಂಡ್ ಸುಮಾರು ಒಂದ್ ಲಕ್ಷ ಸಿಗತ್ತೆ, ಸಿ ಐ ಫಂಡ್ ಒಂದೂವರೆ ಲಕ್ಷ ಸಿಗತ್ತೆ. ಹಾಗಾಗಿ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಮೇಲೆ ಡಿಪೆಂಡ್ ಮಾಡಕ್ಕೆ ಪರಿಸ್ಥಿತಿ ಇರಲ್ಲ. ನರೇಗಾ ಒಂದು ಅವಕಾಶ.
ಎಲ್ಲರಿಗೂ ಉದ್ಯೋಗ ಖಾತ್ರಿ ಕೆಲಸ ಸಿಗಲೇಬೇಕು. ಮಾರ್ಚ್ ಮೂವತ್ತೊಂದರ ತನಕ ನೂರು ದಿನ ಕೆಲಸ ಸಿಗಲೇಬೇಕು, ಸಿಗಲೇಬೇಕು.